Hi friends, good morning. ನನ್ನ ಹೆಸರು ಮಿನುತಾ ಅಂದ್ಬಿಟ್ಟು. ತುಂಬ ಜನ work from home job ಮಾಡ್ತಾ ಇದ್ದೀರಲ್ವಾ, ಪ್ರತಿದಿನ ಐದರಿಂದ ಹತ್ತು ಸಾವಿರ ರೂಪಾಯಿ ಹೇಗೆ ದುಡಿತಾ ಇದ್ದೀರಾ ಅಂತ ನೀವು ತುಂಬ ಜನ ಕೇಳ್ತಾ ಇರೋ ಕಾರಣಕ್ಕೆ ನಾನು ಕಂಪ್ಲೀಟ್ ಆಗಿ ಕನ್ನಡದಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ಕನ್ನಡದಲ್ಲೇ ಕಲಿಬೋದು. ಆ್ಯಂಡ್ ಕಂಪ್ಲೀಟ್ ಆಗಿ ಕನ್ನಡದಲ್ಲೇ ವಿಡಿಯೋ ನೋಡಿ, ವಿಡಿಯೋ ನೋಡಿದ್ಮೇಲೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಬಿಫೋರ್ ನೀವೇನಾದ್ರೂ ಕಾಲಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ಅಂದ್ರೆ ಖಂಡಿತವಾಗಿ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ನಾನೊಂದು ಐದು ಫೈವ್ ಮಂತ್ಸ್ ಬೇಬಿ ಇಟ್ಕೊಂಡು ಕಾಲಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಕಂಪ್ಲೀಟ್ ಕನ್ನಡದಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ಕನ್ನಡದಲ್ಲೇ ನೋಡಿ, ಆಮೇಲೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೆಲ್ಲ ತಿಳ್ಕೊಂಡು ನಿಮ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತ ಅಂದ್ರೆ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಆ ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಅದ್ರಲ್ಲಿ ಪ್ರತಿದಿನ ಸ್ಟೇಟಸ್ ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ, ಕಂಪ್ನಿ ಲೀಗಲ್ ಇದೆಯಾ, ಜೆನ್ಯೂನ್ ಇದೆಯಾ, ಫೇಕ್ ಇದೆಯಾ ಅಂತ ಹೇಳ್ಬಿಟ್ಟು. ತುಂಬಾ ಜನ ಕೇಳ್ತಾ ಇದ್ದೀರಾ ನೀವು ಯಾವ ಕಂಪ್ನಿ ವರ್ಕ್ ಮಾಡ್ತಾ ಇರೋದು ಅಂತ. ನಾನ್ ವರ್ಕ್ ಮಾಡ್ತಿರೋ ಕಂಪ್ನಿ ಹೆಸರು ಬಂದ್ಬಿಟ್ಟು Bizgurukul ಅಂತ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೆಲ್ಲಿಲಿ ಸ್ಥಾಪನೆ ಆಯ್ತು. ಇದ್ರದ ಸಿ ಒ ಬಂದ್ಬಿಟ್ಟು ರಿತ್ವಿಕ್ ತಿವಾರಿ ಅವರು ಅಂಡ್ ರೋಹಿತ್ ಶರ್ಮಾ ಅವರು ಸಿ ಒ ಆಗಿದ್ದಾರೆ. ಅಂಡ್ ಅಂಡ್ ನಾನ್ ವರ್ಕ್ ಮಾಡ್ತಾ ಇರೋ ಕಂಪ್ನಿ ಬಂದ್ಬಿಟ್ಟು ಕಂಪ್ಲೀಟ್ ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಆಗಿದೆ. ಇದು ಯಾವುದೇ ತರ ಫೇಕೋ ಫ್ರಾಡು ಅಲ್ಲ. And complete government registered company, G S T approved company ಆಗಿದೆ. ಅಂಡ್ ನಾನು ಈ ಸ್ಕ್ರೀನ್ ಶಾಟ್ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಕೋಬಹುದು. ಈ ಕಂಪ್ನಿಯಲ್ಲಿ ನೆಕ್ಸ್ಟ್ ಯಾವ್ಯಾವ ಕೋರ್ಸಸ್ ಇದೆ, ಅದು ಏನೇನ್ ಪ್ರೈಸಸ್ ಇದೆ, ಅದ್ರಲ್ಲಿ ಏನೇನ್ ವರ್ಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ಕಂಪ್ನಿಯಲ್ಲಿ ಐದು ತರ ಕೋರ್ಸಸ್ ಇರುತ್ತೆ. ಒಂದು marketing mastery, branding mastery, influence mastery, traffic mastery and finance mastery. First ನಾವು ಮಾರ್ಕೆಟಿಂಗ್ ಮಾಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಕೆಟಿಂಗ್ ಮಾಸ್ಟ್ರಿ ಅಂತ ಅಂದ್ರೇನು? ಇಲ್ಲಿ ಆ, ನೀವು ಜನಗಳಿಗೆ ಅಟ್ರಾಕ್ಟಿವ್ ಆಗೋ ತರ ಬ್ರ್ಯಾಂಡ್ಗಳನ್ನ ಹೇಗೆ ಕ್ರಿಯೇಟ್ ಮಾಡ್ಬೇಕು ಅನ್ನೋದ ನಿಮ್ಗೆ ಮಾರ್ಕೆಟಿಂಗ್ ಮಾಸ್ಟ್ರಿ ಅನ್ನೋ ಒಂದು ಬಂಡಲ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತಾರೆ. ಇದು ವೆಬ್ಸೈಟ್ ಪ್ರೈಸ್ ಬಂದ್ಬಿಟ್ಟು ಎರಡ್ ಸಾವಿರದ ನೂರ ನಲ್ವತ್ಮೂರು ರೂಪಾಯಿ ಇದೆ. ಅಂಡ್ ನೀವು ನನ್ನ ರೆಫರಲ್ ಲಿಂಕ್ ಮೂಲಕ ಜಾಯಿನ್ ಆಗ್ತೀರಾ ಅಂದ್ರೆ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ಯಾಕೇಜ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಬಂದು ಬ್ರ್ಯಾಂಡಿಂಗ್ ಮಾಸ್ಟ್ರಿ. ಬ್ರ್ಯಾಂಡಿಂಗ್ ಮಾಸ್ಟ್ರಿಯಲ್ಲಿ ನೀವು ಮಾರ್ಕೆಟಿಂಗ್ ಮಾಸ್ಟ್ರಿಯಲ್ಲಿ ಬ್ರ್ಯಾಂಡ್ಗಳನ್ನ ಯಾವ ತರ ಕ್ರಿಯೇಟ್ ಮಾಡಿರ್ತೀರಾ ಅಂತ ಹೇಳ್ಕೊಡ್ತಾರಲ್ವ, ಆ ಬ್ರ್ಯಾಂಡ್ಗಳನ್ನ ನೀವು ಜನಗಳಿಗೆ ಹೇಗೆ like Instagram, social media, Facebook, Twitter and YouTube ಇದ್ರಲ್ಲಿ ನೀವು ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ಕೊಟ್ಟಿರ್ತಾರೆ. ಅಂಡ್ ಇದ್ರ ಜೊತೆ ನಿಮ್ಗೆ ಮಾರ್ಕೆಟಿಂಗ್ ಮಾಸ್ಟ್ರಿ, ಈ ಬ್ರ್ಯಾಂಡಿಂಗ್ ಮಾಸ್ಟ್ರಿ ಅನ್ನೋ ಒಂದು ಪ್ಯಾಕೇಜ್ ನ ನೀವು ಪರ್ಚೇಸ್ ಮಾಡಿದ್ರೆ ಈ ಬ್ರ್ಯಾಂಡಿಂಗ್ ಮಾಸ್ಟ್ರಿ ಪ್ಯಾಕೇಜ್ ಜೊತೆ ಮಾರ್ಕೆಟಿಂಗ್ ಅನ್ನೋ ಮಾಸ್ಟ್ರಿ ಪ್ಯಾಕೇಜ್ ಕೂಡ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟ್ರಾಫಿಕ್ ಮಾಸ್ಟ್ರಿ. ಇದ್ರಲ್ಲಿ ಒಂಬತ್ತು ತರ ಕೋರ್ಸ್ ಇರುತ್ತೆ. Like advance Instagram master mind, Facebook ads, Google ads, YouTube master mind, ಈ ತರ ತುಂಬಾ ತರ ವರ್ಕ್ ನ ಕಲ್ತು ನೀವು ಇಲ್ಲಿ ಹೇಗೆ ವರ್ಕ್ ಮಾಡಿ ದುಡ್ಡನ್ನ ಮಾಡ್ಬೋದು ಅನ್ನೋದ ನಿಮ್ಗೆ ಇದ್ರಲ್ಲಿ ತಿಳಿಸ್ಕೊಡ್ತಾರೆ. ಇದ್ರ ವೆಬ್ಸೈಟ್ ಪ್ರೈಸ್ ಬಂದ್ಬಿಟ್ಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಅಂಡ್ ನೀವು ನನ್ನ ರೆಫರಲ್ ಲಿಂಕ್ ಮೂಲಕ ಜಾಯಿನ್ ಆಗ್ತೀರಾ ಅಂತ ಅಂದ್ರೆ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ಯಾಕೇಜ್ ನಿಮ್ಗೆ ಸಿಗುತ್ತೆ. ಅಂಡ್ ಈ ಪ್ಯಾಕೇಜ್ ನ ನೀವು ಅಂಡ್ ಈ ಟ್ರಾಫಿಕ್ ಮಾಸ್ಟ್ರಿ ಬಂಡಲ್ ನ ಚೂಸ್ ಮಾಡಿದ್ರೆ ಮಾರ್ಕೆಟಿಂಗ್ ಮಾಸ್ಟ್ರಿ, ಬ್ರ್ಯಾಂಡಿಂಗ್ ಮಾಸ್ಟ್ರಿ ಎರಡು ಬಂಡಲ್ ಕೂಡ ಫ್ರೀ ಆಗಿ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ಫ್ಲೂಯೆನ್ಸ್ ಮಾಸ್ಟ್ರಿ. ಇನ್ಫ್ಲೂಯೆನ್ಸ್ ಮಾಸ್ಟ್ರಿಲಿ ಆರ್ ತರ ಕೋರ್ಸಸ್ ಇರುತ್ತೆ. ಇದರಲ್ಲಿ ನೀವು copy writing work, content writing work, sales mastery and ಇರೋ ತುಂಬಾ ತರ ವರ್ಕ್ಗಳಿದೆ. ಅಂಡ್ ಇಷ್ಟು ವರ್ಕ್ಗಳನ್ನ ನೀವು ಇದ್ರಲ್ಲಿ ಯಾವ್ದಾದ್ರು ಒಂದು ವರ್ಕ್ ನ ಚೂಸ್ ಮಾಡಿ ನೀವು ವರ್ಕ್ ಮಾಡಿ ಇದರಲ್ಲಿ ಹೇಗೆ ಹಣ ಗಳಿಸ್ಬೋದು ಅನ್ನೋದನ್ನ ಹೇಳ್ಕೊಡ್ತಾರೆ. ಅಂಡ್ ಇಲ್ಲಿ ಟ್ವೆಂಟಿ ಸಿಕ್ಸ್ ಕೋರ್ಸಸ್ ಇರುತ್ತೆ ಅಂಡ್ ಇರುತ್ತೆ. ನೀವು ಇದ್ರಲ್ಲಿ ಹೇಗೆ ವರ್ಕ್ ಮಾಡೋದನ್ನೋದು ಹೇಳ್ಕೊಟ್ಮೇಲೆ ನೀವು ಇದೇ ತರ ಪ್ರತಿಯೊಂದು ವರ್ಕ್ಗೂ ಸರ್ಟಿಫಿಕೇಟ್ಸ್ ನ ತಗೋಬಹುದು. ಅಂಡ್ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಕಾಪಿ ರೈಟಿಂಗ್ ವರ್ಕ್ ನ ಚೂಸ್ ಮಾಡಿ ಕಾಪಿ ರೈಟಿಂಗ್ ಮಾಸ್ಟರ್ ಮೈಂಡ್ ಅನ್ನೋ ಒಂದು ಸರ್ಟಿಫಿಕೇಟ್ ನ ತಗೊಂಡಿದ್ದೀನಿ. Bizgurukul ಕಂಪ್ನಿ ಕಡೆಯಿಂದಾನೆ ಸೆವೆನ್ ಸೆವೆನ್ ಟ್ವೆಂಟಿ ಟ್ವೆಂಟಿ ಫೋರ್ಗೆ ತಗೊಂಡಿದ್ದೀನಿ. ಅದು ಕಂಪ್ನಿ ಕಡೆಯಿಂದಾನೆ ಕಳ್ಸಿಕೊಟ್ಟಿದ್ದಾರೆ. ಅಂಡ್ ನಾನು ತುಂಬಾ ತರ ವರ್ಕ್ ಮಾಡಿ ಬೇರೆ ಬೇರೆ ಸರ್ಟಿಫಿಕೇಟ್ಸ್ ನ ತಗೊಂಡಿದ್ದೀನಿ. ಆದ್ರೆ ಕಂಪ್ನಿ ಕಡೆಯಿಂದ ನನಗೆ ಇದೊಂದೇ ಸರ್ಟಿಫಿಕೇಟ್ ನ ಕಳ್ಸಿಕೊಟ್ಟಿರೋದು. ಫಸ್ಟ್ ಸರ್ಟಿಫಿಕೇಟ್ ನಾನು ತಗೊಂಡಿದ್ದು. ಅಂಡ್ ಇನ್ ಬೇರೆ ಬೇರೆ ಸರ್ಟಿಫಿಕೇಟ್ ನ ಸ್ಕ್ರೀನ್ ಮೇಲೆ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಕೋಬಹುದು. ಅಂಡ್ ಈ ಇನ್ಫ್ಲುಯೆನ್ಸ್ ಮಾಸ್ಟರ್ ಪ್ಯಾಕೇಜ್ ಬಂದು ಇದರಲ್ಲಿ ನೀವು ಈ ಮಾಸ್ಟರ್ ಅನ್ನೋ ಒಂದು ಬಂಡಲ್ ನ ಚೂಸ್ ಮಾಡಿದ್ರೆ ನಿಮ್ಗೆ marketing mastery, branding mastery, traffic mastery ಈ ಮೂರ್ ಬಂಡಲ್ ಕೂಡ ನಿಮ್ಗೆ ಇನ್ಫ್ಲುಯೆನ್ಸ್ ಮಾಸ್ಟರಿ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಫಿನಾನ್ಸ್ ಮಾಸ್ಟರಿ. ಫಿನಾನ್ಸ್ ಮಾಸ್ಟರಿಯಲ್ಲಿ ಇದ್ರಲ್ಲಿ ಎರಡು ತರ ವರ್ಕ್ ಇರುತ್ತೆ, stock market advance, stock market basic ಅಂತ. ಇದರಲ್ಲಿ ನೀವು ಎರಡು ತರನು ವರ್ಕ್ ಮಾಡಿ ಕಲ್ತು ಹೇಗೆ ಮಾರ್ಕೆಟ್ ಅಲ್ಲಿ ವರ್ಕ್ ಮಾಡೋದು ಅನ್ನೋದನ್ನ ನಿಮ್ಗೆ ಇದರಲ್ಲಿ ಹೇಳ್ಕೊಡ್ತಾರೆ. ನೀವು ಒನ್ಸ್ ಎನ್ರೋಲ್ ಆದ್ರೆ ನಿಮ್ಗೆ ಇದ್ರಲ್ಲಿ ಯಾವ ತರ ವರ್ಕ್ ಅನ್ನೋದು ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಅಂಡ್ ನೀವು ಇದನ್ನ ಇದ್ರ ವೆಬ್ಸೈಟ್ ಪ್ರೈಸ್ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದೆ. ಅಂಡ್ ನೀವು ನನ್ನ ಅಂಡರಲ್ಲಿ ನನ್ನ ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆದ್ರೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ಯಾಕೇಜ್ ಸಿಗ್ತಿದೆ. ಅಂಡ್ ಫಿನಾನ್ಸ್ ಮಾಸ್ಟರಿ ಅನ್ನೋ ಒಂದು ಬಂಡಲ ನೀವು ಚೂಸ್ ಮಾಡ್ಕೊಂಡ್ರೆ marketing mastery, branding mastery, influence mastery, traffic mastery ನಾಲ್ಕು ಕೋರ್ಸಸ್ಗಳು ನಿಮ್ಗೆ ಫ್ರೀಯಾಗಿ ಸಿಗುತ್ತೆ. ಅಂಡ್ ಬೆಸ್ಟ್ ಪ್ಯಾಕೇಜ್ ಅಂತ ಅಂದ್ರೆ ಫಿನಾನ್ಸ್ ಮಾಸ್ಟರಿ ಪ್ಯಾಕೇಜ್. ಇದರಲ್ಲಿ ಬೇಗನೆ ಗ್ರೋ ಆಗ್ಬೋದು. ಅಂಡ್ ನನ್ನ ಫೇವರೇಟ್ ಪ್ಯಾಕೇಜ್ ನಾನು ಕೂಡ ಫಿನಾನ್ಸ್ ಮಾಸ್ಟರಿನೇ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಕಂಪ್ನಿಲಿ ಯಾವ ತರ ಸ್ಯಾಲ್ರಿ ಸಿಗುತ್ತೆ ಅಂಡ್ ಈ ಕಂಪ್ನಿಲಿ ತಿಂಗಳ ಸ್ಯಾಲ್ರಿನ ವೀಕ್ಲಿ ಸ್ಯಾಲ್ರಿನ ಅಂತ ಹೇಳ್ತೀನಿ. ಈ ಕಂಪ್ನಿಯಲ್ಲಿ ಬಂದ್ಬಿಟ್ಟು ವೀಕ್ಲಿ ಸ್ಯಾಲ್ರಿ ಇರುತ್ತೆ. ಅಂಡ್ ನಾವು ಈಗ ಫಾರ್ ಎಕ್ಸಾಂಪಲ್ ಸೋಮವಾರದಿಂದ ಭಾನುವಾರ ತನಕ ಹತ್ತು ಸಾವಿರ ರೂಪಾಯಿ ದುಡ್ದಿದೀವಿ ಅಂತ ಅಂದ್ರೆ ಅದು ಪ್ರತಿ ಮಂಗಳವಾರ ನಿಮ್ಮ ಅಕೌಂಟ್ಗೆ ಒಂಬತ್ತುವರೆ ಸಾವಿರ ರೂಪಾಯಿ ಕಟ್ ಆಗುತ್ತೆ. ಯಾಕಪ್ಪ ಅಂತ ಅಂದ್ರೆ ಇದು ಕಂಪ್ಲೀಟ್ ಗವರ್ನಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಆಗಿರೋದ್ರಿಂದ ಈ ಕಂಪ್ನಿಯಲ್ಲಿ ನಿಮ್ಗೆ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ ಆಗುತ್ತೆ. ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ ಆದ್ರೆ ನೀವು ಅಲ್ಲೇ ಯೋಚನೆ ಮಾಡ್ಬೇಕು, ಈ company complete government registered company ಆಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಜನ ಕೇಳ್ತಾ ಇದ್ದೀರಾ ಇಲ್ಲಿ ಫ್ರೀಯಾಗಿ ವರ್ಕ್ ಮಾಡ್ಬೋದಾ ಅಂತ. ಇಲ್ಲಿ ಯಾವುದೇ ಲಾಗ್ ಲಾಗಿನ್ I D ಇಲ್ದಿರೋ ತರ ನೀವು ಫ್ರೀಯಾಗಿ ವರ್ಕ್ ಮಾಡಕ್ಕಾಗಲ್ಲ. ನಿಮ್ದು ಇಲ್ಲಿ ಲಾಗಿನ್ I D create ಮಾಡ್ಕೋಬೇಕು ಅಂದ್ರೆ ನೀವು ಇಲ್ಲಿ ಪೇ ಮಾಡಿ ಜಾಯಿನ್ ಆಗ್ಬೇಕು. ಅಂಡ್ ನೆಕ್ಸ್ಟ್ ತುಂಬಾ ಜನ ಕೇಳ್ತಾ ಇದ್ದೀರಾ ನೀವ್ ಯಾವ ಪ್ಯಾಕೇಜ್ ತಗೊಂಡಿದ್ದೀರಾ ಅಂಡ್ ನೀವ್ ಯಾವ ಪ್ಯಾಕೇಜ್ ತಗೊಂಡು ನೀವು ಅಷ್ಟ್ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಿದ್ದೀರಾ, ನಿಮ್ ಸ್ಟೂಡೆಂಟ್ಸ್ ಕೂಡ ಅಷ್ಟ್ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಅಂಡ್ ನೀವು ನನ್ನ Instagram ನ ಚೆಕ್ ಮಾಡಿದ್ರೆ ನಾನು ಪ್ರತಿ ಒಂದು ಡೀಟೇಲ್ಸ್ ನ ಅಲ್ಲಿ ಹಾಕಿದ್ದೀನಿ. ನಿಮ್ಗೆ ಅಲ್ಲೂ ಕೂಡ ಕಂಪ್ನಿ ಲೀಗಲ್ ಇದೆಯಾ, ಜೆನ್ಯೂನ್ ಇದೆಯಾ ಅನ್ನೋ ಅನ್ನೋ ಎಲ್ಲಾ ಪ್ರೂಫ್ಗಳು ಸಿಗುತ್ತೆ. ಅಂಡ್ ನನ್ನ ಅರ್ನಿಂಗ್ಸ್ ಆಗಿರ್ಬೋದು, ನನ್ನ ಸ್ಟೂಡೆಂಟ್ಸ್ ಅರ್ನಿಂಗ್ಸ್ ಆಗಿರ್ಬೋದು, ನೀವು ಅಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು. ಅಂಡ್ ನಿಮ್ಗೆ ಅಲ್ಲಿ ಆನ್ಸರ್ ಸಿಗುತ್ತೆ ಅಂತ ಅನ್ಕೊಂಡಿದೀನಿ. ಜನ ಕೇಳ್ತಾ ಇದ್ದೀರಾ ನೀವ್ ಯಾವ ಪ್ಯಾಕೇಜ್ ತಗೊಂಡಿದ್ದೀರಾ, ನೀವ್ ಎಷ್ಟು ತರ ಇನ್ಕಮ್ ಮಾಡ್ತಾ ಇದ್ದೀರಾ ಅಂತ. ನಾನ್ ಗ್ರೋ ಆಗಿರೋ ಪ್ಯಾಕೇಜ್ ಬಂದ್ಬಿಟ್ಟು ಫಿನಾನ್ಸ್ ಮ್ಯಾಶಿ ಪ್ಯಾಕೇಜ್ ಅಂತ. ಇದು ಹದ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ಯಾಕೇಜ್ ನಿಮ್ಗೆ ಸಿಗ್ತಿದೆ. ಅಂಡ್ ನೀವು ಸೊ ಕಮ್ಮಿ ಟೈಮ್ ಪೀರಿಯಡ್ ಅಲ್ಲಿ ಇನ್ಕಮ್ ನ ಹೇಗೆ ಜನರೇಟ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಫಿನಾನ್ಸ್ ಮ್ಯಾಶಿ ಬಂಡಲ್ ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಅಂಡ್ ನಾನು ಇದನ್ನ ಅಮೇಸಿಂಗ್ ಅಂತಾನೆ ಹೇಳ್ತೀನಿ, because ನಾನು ಗ್ರೋ ಆಗಿರೋದೇ ಫಿನಾನ್ಸ್ ಮಾಸ್ಟರಿ ಪ್ಯಾಕೇಜ್ ಇಂದಾನೆ. ನಾನು ಒಂದು ತಿಂಗಳಲ್ಲಿ ಐವತ್ತು ಸಾವಿರ ದುಡಿತಾ ಇದ್ದೀನಿ. ಒಂದು ಮಗು ಇಟ್ಕೊಂಡು, ಒಂದು ಹೌಸ್ ವೈಫ್ ಆಗಿ ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ. ನೀವು ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಉತ್ತರ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ನೀವು ಈ ಪ್ಲಾಟ್ಫಾರ್ಮ್ಗೆ ಜಾಯಿನ್ ಆಗ್ಬೇಕು, ಅಂಡ್ ನಾನು ಇಲ್ಲಿ ಇದೇ ತರ ವರ್ಕ್ ಮಾಡ್ಬೇಕು, ನಿಮ್ಮ ಅಂಡರಲ್ಲಿ ಜಾಯಿನ್ ಆಗ್ಬೇಕು, ನಾನು ಕೂಡ ಮನೆಯಲ್ಲೇ ಇಟ್ಕೊಂಡು ವರ್ಕ್ ಮಾಡ್ಬೇಕು. ತುಂಬಾ ಜನ ಮನೆಯಲ್ಲಿ ಹೊರಗಡೆ ಹೋಗಿ ಕೆಲಸ ಮಾಡಕ್ ಬಿಡಲ್ಲ, ಮಗು ಇಟ್ಕೊಂಡು ಕೆಲಸ ಮಾಡಕ್ ಆಗಲ್ಲ ಅಂತ ತುಂಬಾ ಜನ ಅನ್ಕೊಂಡು ಮನೇಲೆ ಇರ್ತೀರಾ. ಅಂತವ್ರಿಗೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ನಾನು ಕೂಡ ಫೈವ್ ಮಂತ್ಸ್ ಮಗುನ ಇಟ್ಕೊಂಡು ಹೌಸ್ ವೈಫ್ ಆಗಿನೇ ನನ್ನ ಫ್ರೀ ಟೈಮ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಒಂದ್ ಇಂಟರ್ ಒಂದು ಸ್ಮಾರ್ಟ್ ಫೋನ್, ಇಂಟರ್ನೆಟ್ ಕನೆಕ್ಷನ್ ಚೆನ್ನಾಗಿದ್ರೆ ಇಲ್ಲಿ ಯಾರ್ ಬೇಕಾದ್ರೂ ವರ್ಕ್ ಮಾಡ್ಬೋದು. ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ಜಾಬ್ ಹೋಲ್ಡರ್ಸ್ ಆಗಿರ್ಬೋದು, ಅಂಡ್ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇರೋರಾದ್ರೂ ಇಲ್ಲಿ ವರ್ಕ್ ಮಾಡ್ಬೋದು ಅಂಡ್ ಅರ್ನಿಂಗ್ಸ್ ನ ಮಾಡ್ಬೋದು. ಅಂಡ್ ನಾನು ಖಂಡಿತವಾಗಿಯೂ ನನ್ನ ಗೈಡ್ಲೈನ್ಸ್ ಬಂದು ಕಂಪ್ಲೀಟ್ ಕನ್ನಡದಲ್ಲೇ ಇರುತ್ತೆ. ನೀವು ನನ್ನ ಅಂಡರಲ್ಲಿ ಜಾಯಿನ್ ಆಗಿ ನಾನು ಅರ್ನಿಂಗ್ಸ್ ಮಾಡ್ತಾ ಇರೋ ತರ ನೀವು ಹೇಗೆ ಅರ್ನಿಂಗ್ಸ್ ಮಾಡ್ಕೊಡ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಗೈಡ್ ಮಾಡ್ತೀನಿ. ನೀವು ಕೂಡ ನನ್ನ ಅಂಡರಲ್ಲಿ ಜಾಯಿನ್ ಆದ್ರೆ ಸೇಮ್ ನಾನು ಹೇಗೆ ಅರ್ನಿಂಗ್ಸ್ ನ ಮಾಡ್ತಾ ಇದ್ದೆ ನಿಮ್ಗೂ ಕೂಡ ಅದೇ ತರ ಹೇಳ್ಕೊಡ್ತೀನಿ. ನಾನು ನೀವೀಗ ಜಾಯಿನ್ ಆಗ್ಬೇಕು, ನಮ್ಗೆ ಲಿಂಕ್ ಬೇಕು ಅನ್ನೋದಾದ್ರೆ ನಾನಿಲ್ಲಿ ಕೆಳಗಡೆನೆ ಲಿಂಕ್ ನ ಕ್ಯಾಪ್ಷನ್ ಸಾರಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಹಾಕಿರ್ತೀನಿ. ನೀವು ಅಲ್ಲೂ ಕೂಡ ಹೋಗಿ ಜಾಯಿನ್ ಆಗಿ ನನ್ಗೆ ವಾಟ್ಸ್ಆಪ್ ನಂಬರ್ ನ ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಆ ಅಟ್ಯಾಚ್ ಮಾಡಿರೋ ವಾಟ್ಸ್ಆಪ್ ನಂಬರ್ಗೆ ನೀವು ನನ್ಗೆ ಸ್ಕ್ರೀನ್ ಶಾಟ್ ಕಳ್ಸಿದ್ರೆ ನೀವು ನನ್ನ ಅಂಡರಲ್ಲಿ ಜಾಯಿನ್ ಆಗ್ತೀರಾ. ಅಂಡ್ ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ನಿನ್ನ ನಿಮ್ಗೆ ಆ್ಯಡ್ ಮಾಡ್ತೀನಿ. ಅಂಡ್ ಕಂಪ್ನಿ ಕಡೆಯಿಂದ ನಿಮ್ಗೆ ತುಂಬಾ ತರ ಟ್ರೈನಿಂಗ್ಸ್ ಬರುತ್ತೆ. ನೀವು ಜಾಯಿನ್ ಆಗಿ ಒಳ್ಳೆ ಇನ್ಕಮ್ ನ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಅಂಡ್ ನೀವು ಇಲ್ಲೇ ಜಾಯಿನ್ ಆಗ್ತೀರಾ ಅಂತ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೇ ಜಾಯಿನ್ ಆಗಿ. ಅಂಡ್ ನೀವು ನನ್ನ ರೆಫರಲ್ ಲಿಂಕ್ ಮೂಲಕ ನನ್ನ ಅಂಡರಲ್ಲೇ ಜಾಯಿನ್ ಆದ್ರೆ ನಿಮ್ಗೆ ಕಂಪ್ಲೀಟ್ ಕನ್ನಡದಲ್ಲೇ ಗೈಡ್ಲೈನ್ಸ್ ಕೊಡ್ತೀನಿ. ನನ್ನ ಗೈಡ್ಲೈನ್ಸ್ ಬಂದು ಒಂದಿನ ಎರಡು ದಿನ ಇರಲ್ಲ, ಲೈಫ್ ಲಾಂಗ್ ಕನ್ನಡದಲ್ಲೇ ಗೈಡ್ಲೈನ್ಸ್ ಕೊಡ್ತೀನಿ. ನೀವು ಜಾಯಿನ್ ಆದ್ಮೇಲೆ ನಿಮ್ಗೆ ಏನೇ ಡೌಟ್ಸ್ ಇರ್ಲಿ, ಏನೇ ಡೌಟ್ಸ್ಗಳಿದ್ರು, ತುಂಬಾ ಅಂದ್ರೆ ಇದು ವರ್ಕ್ ಬಗ್ಗೆ ಇದನ್ನು ಗೊತ್ತಾಗಿಲ್ಲ ಹಂಗೆ ಹಿಂಗೆ ಅಂತ ಅಂತ ತುಂಬಾ ಡೌಟ್ಸ್ ಬರುತ್ತೆ. ಅದು ಬಂದಾಗ ನೀವು ಯಾವಾಗ್ಲೇ ಕಾಲ್ ಮಾಡಿ ಅಂಡ್ ಮೆಸೇಜ್ ಮಾಡಿ, ನಾನು ನಿಮ್ಗೆ ಕಂಪ್ಲೀಟ್ ಕನ್ನಡದಲ್ಲೇ ವರ್ಕ್ ಬಗ್ಗೆ ನಾನು ನಿಮ್ಗೆ ಗೈಡ್ ಮಾಡ್ತೀನಿ. ಅಂಡ್ ನೀವು ಇಲ್ಲಿ ಜಾಯಿನ್ ಆಗಕ್ ನೀವು ನನ್ನ ವಾಟ್ಸಪ್ ಮುಖಾಂತರನೇ ರೀಚ್ ಮಾಡಿ ಅಲ್ಲೇ ಲಿಂಕ್ ಕಳ್ಸ್ಕೊಂಡು ಜಾಯಿನ್ ಆಗ್ತೀನಿ ಅಂದ್ರೂ ಕೂಡ ಜಾಯಿನ್ ಆಗಿ ನೀವು ಕೂಡ ನನ್ನ ಹಾಗೆ ಮನೆಯಲ್ಲಿ ಕುತ್ಕೊಂಡು ಅರ್ನಿಂಗ್ಸ್ ನ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. Thank you.